ಇತ್ತೀಚಿನ ದಿನಗಳಲ್ಲಿ ನಾವು ಜನರನ್ನು ಪ್ರೀತಿಸುವ ಬದಲಿಗೆ ವಸ್ತುಗಳನ್ನು ಪ್ರೀತಿಸಲಿಕ್ಕೆ ಶುರು ಮಾಡಿದ್ದೇವೆ. ವಸ್ತುಗಳನ್ನು ಪ್ರೀತಿಸ್ಲಿಕ್ಕಲ್ಲ, ವಸ್ತುಗಳಿರುವುದು ಉಪಯೋಗಿಸ್ಲಿಕ್ಕೆ, ಜನರಿರುವುದು ಪ್ರೀತಿಸ್ಲಿಕ್ಕೆ. ಅದನ್ನು ಅರ್ಥಕೊಂಡ ನಾವು ನಿಟ್ಟೆ ವಿಶ್ವಕರ್ಮ ಸಂಘ ಜನರನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡಿದೆವು, ವಸ್ತುಗಳನ್ನು ಉಪಯೋಗಿಸ್ಲಿಕ್ಕೆ ಶುರು ಮಾಡಿದೆವು. ಅದಕ್ಕೆ ವಿಶ್ವಕರ್ಮ ಸಂಘ ನಿಟ್ಟೆದ್ದು ಇಷ್ಟು ಮುಂದೆ ಬಂದಿದ್ದು. ನಾವು ಜನರನ್ನು ಪ್ರೀತಿಸುವುದು. ನಿಟ್ಟೆ ವಿಶ್ವಕರ್ಮ ಸಂಘ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಎಷ್ಟು ಜಾಸ್ತಿ ಮಾಡಬೇಕಂತ ಯಾವ ಮೀಟಿಂಗಲ್ಲೂ ಚರ್ಚೆ ಮಾಡೋದಿಲ್ಲ. ನಮ್ಮ ಸಮಾಜದ ಜನರಿಗೆ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ಬೋದು, ಯಾವ ರೀತಿಯಲ್ಲಿ ಅವರ ಕಷ್ಟಕ್ಕೆ ಸ್ಪಂದಿಸಬಹುದು ಅಂತ ಹೇಳಿದನ್ನು ಪ್ರತಿ ಮೀಟಿಂಗಲ್ಲಿ ಚರ್ಚೆ ಮಾಡ್ತದೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷೀಯ ನೆಲೆಯಲ್ಲಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ನಾನು ಬಯಸ್ತೇನೆ. ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಸೇವಾ ಸಮಿತಿ ಈ ವಿಶ್ವಕರ್ಮ ಪೂಜೆಯನ್ನು ಪ್ರತಿ ವರ್ಷ ನೆರವೇರಿಸ್ಕೊಂಡು ಬರ್ತಾ ಉಂಟು. ಹದಿಮೂರನೇ ವರ್ಷ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಹದಿಮೂರನೇ ವರ್ಷ ಆಚರಣೆ ಆಚರಣೆ ಮಾಡ್ತಾ ಬರುವಾಗಲೂ ಏನ್ ಮಾಡ್ತಾ ಬರ್ತಾ ಇದ್ದೇವೆ ಅಂತ ಹೇಳಿದ್ರೆ, ವಿಶ್ವಕರ್ಮ ಶ್ರೀ ವಿಶ್ವಕರ್ಮರಿಗೆ ಮಾತ್ರ ವಿಶ್ವಕರ್ಮ ದೇವರಲ್ಲ, ಇಡೀ ಸಮಾಜಕ್ಕೆ ವಿಶ್ವಕರ್ಮ ದೇವರು ಎಂಬ ಕಾರಣಕ್ಕೋಸ್ಕರ ಇಡೀ ನಮ್ಮ ಸಮುದಾಯದ ಎಲ್ಲ ಮಿತ್ರ ಸಮುದಾಯಗಳನ್ನು ಸೇರಿಸಿಕೊಂಡು ಈ ಪೂಜೆಯನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಎಲ್ಲ ನಮ್ಮ ಮಿತ್ರ ಸಮುದಾಯದ ಹಿರಿಯ ಮುಖಂಡರಿಗೆ, ಎಲ್ಲ ನನ್ನ ಬಂಧು ಮಿತ್ರರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಕೂಡ ವಿಶ್ವಕರ್ಮ ಸಂಘದಿಂದ ವಿದ್ಯಾರ್ಥಿ ವೇತನ ಮತ್ತು ಪೂಜೆಯನ್ನು ಮಾತ್ರ ಸೀಮಿತಗೊಳಿಸಲಿಲ್ಲ, ಸಮಾಜಕ್ಕೇನು ಕೊಡಬೇಕು ಅಂತ ಹೇಳುವ ಉದ್ದೇಶದಿಂದ ಪ್ರತಿ ವರ್ಷ ಒಂದಿಲ್ಲೊಂದು ಹೊಸ ಯೋಜನೆಗಳನ್ನು ನಾವು ತಗೊಂಡ್ಬರ್ತಾ ಇದ್ದೇವೆ. ಈ ವರ್ಷ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ವರ್ಷದ ಹೊಸ ನಮ್ಮ ಪ್ರಯತ್ನ ಏನಾಗಿತ್ತು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಮಾವೇಶ. ನೀವು ಕಂಡಂತೆ ಎಲ್ಲಿ ಕೂಡ ಒಂದು ಎನ್ ಈ ರೀತಿಯ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತ ಒಂದು ಕೆಲಸವನ್ನು ಮಾಡಿರಲಿಲ್ಲ. ನಮ್ಮ ಸಂಘ ಅದಕ್ಕೆ ಪ್ರಥಮವಾಯಿತು ಅಂತ ಹೇಳುವುದಕ್ಕೆ ನಿಜವಾಗ್ಲೂ ಕೂಡ ಹೆಮ್ಮೆ ಆಗ್ತದೆ. ನನ್ನ ತಂಡದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ವಿದ್ಯಾರ್ಥಿಗಳ ಮತ್ತು ಪೋಷಕರ ಸಮಾವೇಶ ನಿಟ್ಟೆಯಿಂದ ಪ್ರಾರಂಭ ಆಗಿದ್ದು, ಅಂದಿನ ವೇದಿಕೆಯಲ್ಲಿ ಹೇಳುವಾಗಲೇ ನಾನು ಹೇಳಿದ್ದೆ, ಇಲ್ಲಿಂದ ಪ್ರಾರಂಭವಾದ ಈ ಒಂದು ಕಾರ್ಯಕ್ರಮ ಬೆಂಕಿಯ ಕಿಡಿಯಂತೆ ಎಲ್ಲ ಕಡೆಗೆ ಪಸರಿಸಲಿ ಅಂತ. ಅದೇ ರೀತಿಯಾಗಿ ಅದು ಪಸರಿಸ್ತಾ ಹೋಗ್ತಾ ಇದೆ. ಅದಕ್ಕೆ ನಿಜವಾಗ್ಲೂ ಕೂಡ ನನಗೆ ಸಂತೋಷ ಆಗ್ತದೆ. ನಾವು ಇಲ್ಲಿ ಮಾಡಿದ ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಮಾವೇಶ ಮೂಡುಬಿದ್ರೆಯಲ್ಲಿ ಮಾಡಲಿಕ್ಕಾಯ್ತು, ಇನ್ನು ಮುಂದೆ ಕಾಪುವಲ್ಲಿ ನಡಿಲಿಕ್ಕಿದೆ. ಅದ ನಂತರ ಬಜಗೋಳಿ ಹತ್ರ ಈಗಾಗಲೇ ಕೇಳಿದ್ದಾರೆ, ನಮಗೂ ಕೂಡ ಇಂಥ ಕಾರ್ಯಕ್ರಮ ಮಾಡಬೇಕು ಅಂತ. ಖಂಡಿತ ಕೂಡ ನಮ್ಮ ಸಹಕಾರ ಎಲ್ಲೆಲ್ಲಿ ನೀವು ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಮಾವೇಶ ಮಾಡ್ತೀರಾ, ನಿಟ್ಟೆ ಸಂಘ ಅಲ್ಲೆಲ್ಲ ಕಡೆ ಬಂದು ನಿಮಗೆ ಸಹಕಾರವನ್ನು ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಟ್ಟೆ ವಿಶ್ವಕರ್ಮ ಸಂಘ ಹೋದ ವರ್ಷ ವಿದ್ಯಾರ್ಥಿಗಳು ಮತ್ತು ಪೋಷಕರ ಸಮಾವೇಶ ಮಾಡಿ ಅಲ್ಲಿಗೆ ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಹೊಸ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಇಲ್ಲಿ ಮತ್ತೆ ನಮ್ಮ ಸಮಾಜದಲ್ಲಿ ವಿಜಯ್ ಕುಮಾರ್ ಅಂತ ವಿದ್ಯಾರ್ಥಿಗಳನ್ನು ಹುಟ್ಟು ಹಾಕುವ ಪ್ರಯತ್ನವನ್ನು ನಿಟ್ಟೆ ವಿಶ್ವಕರ್ಮ ಸಂಘ ನಿರಂತರವಾಗಿ ಮಾಡಲಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಜಯ್ ಎಲ್ರಿಗೂ ಪ್ರೇರಣೆ. ನಾವು ಪ್ರತಿ ವರ್ಷ ಹೇಳ್ತೇವೆ, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನು ಆಯ್ಕೆ ಮಾಡುವಾಗ ಬಹಳ ಯೋಚನೆ ಮಾಡಿ ನಾವು ಆಯ್ಕೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇವತ್ತು ಡಾಕ್ಟರ್ ಎ ಪಿ ಆಚಾರ್ಯನ ಕರೆಸಿದ್ದೇವೆ. ಎ ಪಿ ಆಚಾರ್ಯ ಎಂಥ ವ್ಯಕ್ತಿ ಅಂತ ಹೇಳಿದ್ರೆ Atal incubation centre, central government government sponsored ಒಂದು ಸಂಸ್ಥೆ, ಅದರ ಸಿ ಇ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ನಮ್ಮ ಮಕ್ಕಳು ನೋಡಬೇಕು, ಮುಂದೊಂದು ದಿವಸ ನಾನು ಕೂಡ ಹಾಗೆ ಆಗಬೇಕು ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ಕಾಣಬೇಕು, ಮಕ್ಕಳ ಮನಸ್ಸಲ್ಲಿ ಬರಬೇಕು ಅಂತ ಹೇಳುವ ಕಾರಣಕ್ಕೆ ಇಂಥ ಅತಿಥಿಗಳನ್ನು ಕರೆಸ್ತಾ ಇದ್ದೇವೆ. ಇನ್ನೊಂದು ಕಡೆಯಿಂದ ಮಹಿಳಾ ಅತಿಥಿಯಾಗಿ ಸುಮಾ ಬಿ ಕೆ ಆಗ ಮಾತಾಡುವಾಗ ಹೇಳಿದ್ರು, ನನಗಿದೆಲ್ಲ ಬೇಡ ಇತ್ತು, ನನಗೆ ಮಾತಾಡ್ಲಿಕ್ಕೆ ಬರುದಿಲ್ಲ ಅಂತ. ಮಾತಾಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿ ಏನು ಸಂದೇಶವನ್ನು ಕೊಡಬೇಕಿತ್ತು ಅತ್ಯಂತ ಸುಂದರವಾಗಿ ಕೊಟ್ಟಿದ್ದೀರಿ ನೀವು. ಅಷ್ಟು ಮಾತ್ರ ಅಲ್ಲ, ನೀವು ಹೇಳಿದ್ರಿ ನನ್ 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 ನಾನಿಲ್ಲಿ ಬಂದರೆ ನನಗಿಂತ ಮಕ್ಕಳಿಗೆ ಏನು ಹೇಳಲಿಕ್ಕೆ ಆಗ್ತದೆ ನನಗೆ ಗೊತ್ತಿಲ್ಲ ಹೇಳಿದ್ರಿ. ನೀವು ಏನು ಹೇಳಬೇಕಾಗಿಲ್ಲ ಮೇಡಮ್, ನೀವು ಬಂದಿದ್ದೀರಲ್ಲ ಅದೇ ನಮ್ಮ ಮಕ್ಕಳಿಗೆ ಪ್ರೇರಣೆ. ನೀವು ಮಾತಾಡಬೇಕಾಗಿಯೇ ಇಲ್ಲ. ಇಲ್ಲಿ ಕುತ್ಕೊಂಡಂಥ ಮೂರು ಜನ ಸಾಧಕರು ಏನಿದ್ದೀರಿ, ನಿಮ್ಮ ಸಾಧನೆಗಳೇ ಮಾತಾಡ್ತದೆ, ನೀವು ಮಾತಾಡುವ ಅಗತ್ಯ ನಿಜವಾಗ್ಲೂ ಇಲ್ಲ ಅಂತ ನನ್ಗೆ ಅನ್ನಿಸ್ತದೆ. ಯಾಕಂತ ಹೇಳಿದ್ರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಸಾಧನೆ ನಮ್ಮ ಮಕ್ಕಳಿಗೆ ಯಾವತ್ತಿಗೂ ಕೂಡ ಅದು ಪ್ರೇರಣೆಯಾಗಿರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಜಯ್ ಕುಮಾರ್ ಆಗಲಿ, ಸುಮಾ ಬಿ ಕೆ ಆಗಲಿ, ಅನಂತ ಪದ್ಮನಾಭ ಆಚಾರ್ ಆಗಿರಲಿ, ರೂಪ ವಸುಂಧರ ಅವರು ಬಂದಿದ್ದಾರೆ ಅವರಾಗಿರಲಿ, ಇವರೆಲ್ಲ ಒಂದೊಂದು ವಿಭಾಗದಲ್ಲಿ ತನ್ನ ಸಾಧನೆಯನ್ನು ಮಾಡಿ ಬಂದವರು. ಯಾಕೆ ಈಗ ರೂಪ ವಸುಂಧರಾಚಾರ್ಯ ಅವರು ಮಾತಾಡುವಾಗ ಹೇಳಿದರು, ಎಲ್ಲವೂ ಶಿಕ್ಷಣವೇ, ಶಿಕ್ಷಣದ ದಾರಿಯಲ್ಲೇ ಸಾಧನೆಗಳಾಗಬೇಕಂತ ಇಲ್ಲ. ಸಾಧನೆ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಸಾಮರ್ಥ್ಯ ಎಲ್ಲಿದೆಯೋ ಅಲ್ಲಿ ನೀವು ಸಾಧನೆ ಮಾಡ್ಬೋದು ಅಂತ ತೋರಿಸಿಕೊಟ್ಟದ್ದು ವಸುಂಧರಾಚಾರ್ಯ ಅವರು. ಅವರು ಚಿತ್ರಕಲೆಯಲ್ಲಿ ಮಾಡಿದ್ರು ಸಾಧನೆ. ಅಲ್ಲಿ ಸಾಧನೆ ಎಲ್ಲಿವರೆಗೆ ಮಾಡಿದ್ರು ಅಂತ ಹೇಳಿದ್ರೆ, ಇವತ್ತಿಗೆ ಮಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಅವರ ಚಿತ್ರ ಅಲ್ಲಿ ಇದೆ, ಅಲ್ಲಿ ಪ್ರದರ್ಶನ ಇಡಲಾಗಿದೆ. ಅಂತ ಒಂದು ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ತಮಾಷೆ ಇದು ಸಾಧನೆ. ಇಂಥ ಸಾಧನೆಗಳನ್ನು ಪ್ರತಿಯೊಬ್ಬರು ಕೂಡ ಮಾಡ್ಬೋದು ಅಂತ. ಇಷ್ಟು ಮಾತ್ರ ಅಲ್ಲದೆ ವಿಶ್ವಕರ್ಮ ಸಂಘ ಏನು ಮಾಡ್ತಾ ಇದೆ ಅಂತ ನಾನು ನಿಮಗೆ ಹೇಳ್ತೇನೆ ಇನ್ನೊಂದು ಕಥೆಯ ಮೂಲಕ. ನಾವಿವತ್ತು ನೋಡಿದ್ವಿ, ನಮಗೆ ಪ್ರತಿ ವರ್ಷಲೂ ಕಲೀಲಿಕ್ಕೆ ಇರ್ತದೆ ಹೊಸ ಹೊಸ ವಿಷಯಗಳು ಅಂತ. ಒಂದು ಗಂಟೆಗೆ ಊಟ ಕೊಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ, ಊಟ ಕೊಟ್ವಿ. ಒಂದಷ್ಟು ಜನ ನಮ್ಮ ಬಂಧು ಮಿತ್ರರು ಆ ಕಡೆಯಿಂದ ಇದ್ದಾರೆ, ಒಂದಷ್ಟು ಜನ ಇಲ್ಲಿದ್ದೀರಿ. ಪರವಾಗಿಲ್ಲ, ಬರುವ ವರ್ಷ ಇನ್ನೇನೋ ಒಂದು ಹೊಸ ಯೋಚನೆಯನ್ನು ನಾವು ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತದೆ. ಖಂಡಿತವಾಗ್ಲೂ ಅದಕ್ಕೆ ನಾವೊಂದು ಯೋಚನೆಯನ್ನು ಮಾಡ್ತೇವೆ. ಇಲ್ಲಿ ಊಟ ಒಂದು ಗಂಟೆ ಕೊಡೋದ್ರಿಂದ ಸಭಿಕರು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆಗಿರ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಎಲ್ರಿಗೂ ರೀಚ್ ಆಗಬೇಕಂತ ಹೇಳುವ ಕಾರಣಕ್ಕೋಸ್ಕರ ಊಟಕ್ಕೆ ಹೋಗದೇ ಇರುವ ಒಬ್ಬರನ್ನು ನಾವು ಇಲ್ಲಿ ನಿಯೋಜಿಸಿದ್ದೇವೆ. ಯಾರು ಅಂತ ಹೇಳಿದ್ರೆ ಈ ಕ್ಯಾಮರಾ. ಈ ಕ್ಯಾಮರಾ ಅದು ಊಟಕ್ಕೆ ಹೋಗುದಿಲ್ಲ. ಅಲ್ಲಿ ಊಟ ಸ್ಟಾರ್ಟ್ ಆದ್ರೆ ಅದು ಇಲ್ಲೇ ಇರ್ತದೆ, ನಿಯತನ್ನು ತೋರಿಸ್ತದೆ. ಸಾವಿರ ಜನರಿಗೆ ಇಲ್ಲಿ ವೇದಿಕೆಯಲ್ಲಿ ನೀಡುವ ಸಂದೇಶ ಸಾವಿರಾರು ಜನರಿಗೆ ಹೋಗಿ ಮುಟ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಒಂದು ಊರಲ್ಲಿ ಒಂದು ತಾಯಿ ಇರ್ತಾಳಂತೆ. ಆ ತಾಯಿಗೊಂದು ಸಣ್ಣ ಮಗು ಇರ್ತಾಳೆ. ಆ ಮಗು ತಾಯಿ ದಿನಾಲು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಮಗುವನ್ನು ತಾಯಿ ಏನ್ ಮಾಡ್ತಿದ್ಲು ಅಂತ ಹೇಳಿದ್ರೆ, ಮನೇಲಿ ಬೇರೆ ಯಾರಿಲ್ಲ ಮಗುವನ್ನು ನೋಡ್ಕೊಳ್ಳಿಕ್ಕೆ, ಈ ಮಗುವನ್ನು ತಾಯಿ ಕೆಲ್ಸದವಳ ಹತ್ರ ಕೊಟ್ಟು ಮನೆಗೆ ಬೀಗ ಹಾಕಿ ಮನೆಯಲ್ಲೆಲ್ಲ ವಸ್ತುಗಳನ್ನಿಟ್ಟು ಒಬ್ಳು ಕೆಲ್ಸದವಳನ್ನು ನೇಮಿಸಿರ್ತಾಳೆ. ಆ ಕೆಲ್ಸದವಳ ಹತ್ರ ಮಗುವನ್ನು ಕೊಟ್ಟು ಮನೆಗೆ ಬೀಗ ಹಾಕಿ ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ಲು. ಇವಳು ನಿರಂತರ ಹೀಗೆ ಹೋಗ್ತಾ ಇದ್ಲು, ಬರ್ತಾ ಇದ್ಲು. ಮಗು ಇದನ್ನು ದಿನಾ ನೋಡ್ತಾ ಇತ್ತು. ಅಮ್ಮ ಹೀಗೆ ಡೈಲಿ ನನ್ನನ್ನು ಹೀಗೆ ಬಿಟ್ಟು ಹೋಗ್ತಾ ಇರ್ತಾರೆ, ಬೀಗ ಹಾಕಿ ಹೋಗ್ತಾರೆ, ಸಾಯಂಕಾಲ ಮತ್ತೆ ಬರ್ತಾರೆ. ಒಂದ್ ದಿವಸ ಮಗು ಕೇಳ್ತದಂತೆ, ಅಮ್ಮ ನೀನ್ ದಿನಾಲು ಹೀಗೆ ಕೆಲ್ಸಕ್ಕೆ ಹೋಗ್ತಾಯಲ್ಲ, ಹೋಗುವಾಗ ನೀನು ಬರ್ತಿ ದಿನ್ ದಿನಾಲು ಮನೆ ಬೀಗ ಹಾಕ್ತಿ, ಎಲ್ಲ ಐಟಮ್ ಒಳಗಿಡ್ತಿ, ಕೀಯನ್ನು ಬ್ಯಾಗಲ್ಲಿ ಹಾಕೊಳ್ತಿ, ಹೋಗ್ತಿ, ನನ್ನನ್ನು ಆಂಟಿಯೊಟ್ಟಿಗೆ ಬಿಟ್ಟು ಹೋಗ್ತಿ, ನೀನು ಹೀಗೆ ಹೋಗ್ತೀಯಲ್ಲ, ನೀನು ಯಾಕೆ ಅದು ಬೀಗ ಹಾಕಿ ಹೋಗ್ತಿ ಅಂತ ಒಂದು ಪ್ರಶ್ನೆ ಕೇಳ್ತದೆ. ಆ ಮನೆ ರೂಮಿಗೆ ಯಾಕೆ ಬೀಗ ಹಾಕಿ ಹೋಗ್ತಿ ಅಂತ. ಆಗ ತಾಯಿ ಹೇಳ್ತಾಳೆ, ಇಲ್ಲ ಮಗು ಹಾಗಲ್ಲ, ರೂಮಲ್ಲಿ ಅತ್ಯಂತ ಬೆಲೆ ಬಾಳುವ ವಸ್ತುಗಳುಂಟು, ಆ ಬೆಲೆ ಬಾಳುವ ವಸ್ತುಗಳನ್ನು ಜಾಗ್ರತೆ ಮಾಡ್ಲಿಕ್ಕೋಸ್ಕರ ಅದರೊಳಗಿಟ್ಟು ನಾನು ಬೀಗ ಹಾಕಿ ನನ್ನ ಕಾರ್ಯ ನಾನು ಕೆಲ್ಸಕ್ಕೆ ಹೋಗ್ತೇನೆ. ಆಗ ಮಗು ವಾಪಸ್ ಕೇಳ್ತದೆ, ಅಮ್ಮ ನೀನು ಹೇಳ್ತೆ ಅದರಲ್ಲಿ ಅತ್ಯಂತ ಬೆಲೆ ಬಾಳುವ ವಸ್ತು ಉಂಟು, ಹಾಗಾದ್ರೆ ನಾನು ಬೆಲೆ ಬಾಳುವ ವಸ್ತು ಅಲ್ವಾ ನಿನಗೆ ಅಂತ. ಮಗು ಎಷ್ಟು ಭಾವನಾತ್ಮಕವಾಗಿ ಕೇಳ್ತು, ನೀನು ಬೆಲೆ ಬಾಳುವ ವಸ್ತುಗಳನ್ನು ರೂಮಲ್ಲಿ ಹಾಕಿ ಬೀಗ ಹಾಕಿಡ್ತಿ, ಹಾಗಾದ್ರೆ ನಾನು ನಿಂಗೆ ಬೆಲೆ ಬಾಳುವ ವಸ್ತು ಅಲ್ವಾ, ಆಂಟಿ ಹತ್ರ ಕೊಟ್ಟೋಗ್ತೀಯಲ್ಲ ಅಮ್ಮ ಅಂತ. ಇದರಿಂದ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನಿಮಗೆ ಇತ್ತೀಚಿನ ದಿನಗಳಲ್ಲಿ ನಾವು ಜನರನ್ನು ಪ್ರೀತಿಸುವ ಬದಲಿಗೆ ವಸ್ತುಗಳನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡಿದ್ದೇವೆ. ವಸ್ತುಗಳನ್ನು ಪ್ರೀತಿಸ್ಲಿಕ್ಕಲ್ಲ, ವಸ್ತುಗಳಿರುವುದು ಉಪಯೋಗಿಸ್ಲಿಕ್ಕೆ, ಜನರಿರುವುದು ಪ್ರೀತಿಸ್ಲಿಕ್ಕೆ. ಅದನ್ನು ಅರ್ಥಕೊಂಡ ನಾವು ನಿಟ್ಟೆ ವಿಶ್ವಕರ್ಮ ಸಂಘ ಜನರನ್ನು ಪ್ರೀತಿಸ್ಲಿಕ್ಕೆ ಶುರು ಮಾಡಿದೆವು, ವಸ್ತುಗಳನ್ನು ಉಪಯೋಗಿಸ್ಲಿಕ್ಕೆ ಶುರು ಮಾಡಿದೆವು. ಅದಕ್ಕೆ ವಿಶ್ವಕರ್ಮ ಸಂಘ ನಿಟ್ಟೆದ್ದು ಇಷ್ಟು ಮುಂದೆ ಬಂದಿದ್ದು. ನಾವು ಜನರನ್ನು ಪ್ರೀತಿಸುವುದು. ನಿಟ್ಟೆ ವಿಶ್ವಕರ್ಮ ಸಂಘ ನಾನು ಹೆಮ್ಮೆಯಿಂದ ಹೇಳ್ತೇನೆ, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಎಷ್ಟು ಜಾಸ್ತಿ ಮಾಡಬೇಕಂತ ಯಾವ ಮೀಟಿಂಗಲ್ಲೂ ಚರ್ಚೆ ಮಾಡೋದಿಲ್ಲ. ನಮ್ಮ ಸಮಾಜದ ಜನರಿಗೆ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ಬೋದು, ಯಾವ ರೀತಿಯಲ್ಲಿ ಅವರ ಕಷ್ಟಕ್ಕೆ ಸ್ಪಂದಿಸಬಹುದು ಅಂತ ಹೇಳಿದನ್ನು ಪ್ರತಿ ಮೀಟಿಂಗಲ್ಲಿ ಚರ್ಚೆ ಮಾಡ್ತದೆ. ಈ ಕೆಲಸ ಇಡೀ ಸಮಾಜದಲ್ಲಿ ಆಗಬೇಕು. ನಾವು ವಸ್ತುವಿಗೆ ಬೆಲೆ ಕೊಡುವುದು, ವಸ್ತುವನ್ನು ಪ್ರೀತಿಸುವುದನ್ನು ಬಿಟ್ಟು ಜನರನ್ನು ಪ್ರೀತಿಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೂಡ ವಿನಂತಿಸಿಕೊಳ್ತಾ, ಇನ್ನೊಂದು ಕಡೆ ಹೇಳ್ತಾರೆ, ಜಿ ಎಸ್ ಶಿವರುದ್ರಪ್ಪ ಅವರು ಒಂದು ಮಾತು ಹೇಳ್ತಾರೆ, ಎಲ್ಲೂ ಇರದ, ಎಲ್ಲೋ ಹುಡುಕಿದೆ ಎಲ್ಲೂ ಇರದ ದೇವರನ್ನು ಕಲ್ಲು ಬಂಡೆಗಳ ಗುಡಿಯೊಳಗೆ, ನನ್ನ ಬಳಿಯಲ್ಲೇ ಇದ್ದ ಪ್ರೀತಿ ಸ್ನೇಹಗಳನ್ನು ಗುರುತಿಸಲಾರದೆ ನಮ್ಮೊಳಗಿರುವ ಪ್ರೀತಿ ಸ್ನೇಹವನ್ನು ನಾನು ಗುರುತಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಜಿ ಎಸ್ ಶಿವರುದ್ರಪ್ಪ ಚುನ್ ತುಂಬ ಚಂದ ಮಾಡಿ ಹೇಳ್ತಾರೆ. ಅದನ್ನು ನನಗೆ ಹೇಳಿಕ್ಕೆ ಬರಲಿಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅವ್ರು ಹೇಳುದು ಕಲ್ಲು ಬಂಡೆಗಳ ಗುಡಿಯೊಳಗಿರುವ ದೇವರು ಕಾಣಲಿಲ್ಲ, ನಾನು ಹುಡುಕ್ತಾ ಇದ್ದೆ, ಆದ್ರೆ ನಮ್ಮ ಹತ್ತಿರದಿರುವ ಜನರ ಹತ್ರ ಪ್ರೀತಿ ಸ್ನೇಹವನ್ನು ನಾವೀಗ ಕಾಣ್ತಾ ಇಲ್ಲ ಅಂತ. ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಸತ್ಯವಾಗಿ ನೋಡಿದ್ರೆ ಎಲ್ಲೋ ಒಬ್ಬ ಸಾಧನೆ ಮಾಡ್ತಾರೆ, ಎಲ್ಲೋ ಒಬ್ಬ ಇನ್ನೊಬ್ಬ ಸಾಧನೆ ಮಾಡ್ತೇವೆ, ನಾನಿಲ್ಲಿ ನಾವಿಲ್ಲಿಂದ ವಾಟ್ಸಪ್ಪಲ್ಲಿ ಹಾಕೊಳ್ತೇವೆ, ನಾವು ಚಪ್ಪಾಳೆ ತಟ್ತೇವೆ, ನಮ್ಮ ಬದಿ ಮನೆಯವರು ಸಾಧನೆ ಮಾಡಿದ್ರೆ ಮಾತ್ರ ನಾವು ಅಸೂಯೆ ಪಡ್ತೇವೆ.
ಹೌದಾ? ನಮ್ಮ ಫ್ಯಾಮಿಲಿ ಅವನು ಸಾಧನೆ ಮಾಡಿದಾಗ ಮಾತ್ರ ನಾವು ಅಸೂಯೆ ಪಡ್ತೇವೆ, ಅವನು ಏನು ಏನು ಹೇಗೆ ಕಾಲು ಎಳೆಯುವುದು ಅಂತ ನಾವು ಯೋಚನೆ ಮಾಡ್ತೇವೆ. ಇದು ನಾವು ಮಾಡಬಾರ್ದು. ನಮ್ಮ ಬದಿಯಲ್ಲಿ ಯಾರು ಸಾಧನೆ ಮಾಡ್ತಾನೋ ಅವನನ್ನು ಇನ್ನಷ್ಟು ಬೆಳೆಸಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಎಲ್ಲೋ ದೂರದಲ್ಲಿ ನಮ್ಮ ಪರಿಚಯ ಇಲ್ಲದ ವ್ಯಕ್ತಿ ಸಾಧನೆ ಮಾಡಿದಾಗ ನಾವು ದೊಡ್ಡ ಚಪ್ಪಾಳೆ ತಟ್ತೇವೆ. ನಮ್ಮ ಹತ್ತಿರದಲ್ಲಿ ಕುತ್ಕೊಂಡು ಅವ್ನು ಸಾಧನೆ ಮಾಡಿದಾಗ ಮಾತ್ರ ನಾವು ಇನ್ನೊಂದು ರೀತಿ ಯೋಚನೆ ಮಾಡ್ತೇವೆ. ಈ ಯೋಚನೆ ಮಾಡುವ ರೀತಿ ಬದಲಾಗಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಸೂರ್ಯ ಬೆಳಗ್ತಾ ಇದ್ರೆ ಇವತ್ತು ಚಂದ್ರ ಕೂಡ ಬೆಳಗ್ತಾ ಇದ್ದಾನೆ, ಅದಕ್ಕೆ ಕಾರಣ ಸೂರ್ಯ. ಹಾಗಾಗಿ ಯಾರು ಬೆಳೀತಾ ಇದ್ದಾರೋ ಅವರ ಜೊತೆ ಹೋಗಿ ನಾವು ನಿಲ್ಲಿಕ್ಕೆ ಪ್ರಯತ್ನಿಸಿದ್ರೆ ಅವರ ಪ್ರಭೆಯಿಂದ ನಾವು ಕೂಡ ಬೆಳಗ್ತೇವೆ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಎಲ್ಲರ ಸಾಧನೆಯನ್ನು ಸಂಭ್ರಮಿಸೋಣ. ನಮ್ಮ ಹತ್ತಿರದ, ನಮ್ಮ ಮನೆಯ, ನಮ್ಮ ಕುಟುಂಬದ ಯಾರೇ ಒಬ್ಬ ಹುಡುಗ ಒಬ್ಬ ಹುಡುಗಿ ಸಾಧನೆ ಮಾಡಿದರೆ ನಾವೆಲ್ಲರೂ ಕೂಡ ಆ ಸಾಧನೆಯಲ್ಲಿ ಸಂಭ್ರಮಿಸಬೇಕು, ಸಾಧನೆಯಲ್ಲಿ ಪಾಲ್ಗೊಳ್ಳಬೇಕು. ಅದರ ಜೊತೆಗೆ ಅವರು ಸಾಧಿಸಿದ್ರು ಅಂತ ಹೇಳಿದರೆ ನಾವು ಕೆಳಗೆ ಹೋದ್ವು ಅಂತ ಅರ್ಥ ಅಲ್ಲ. ಅವರು ಸಾಧಿಸಾಗ ಅವರ ಜೊತೆಯಲ್ಲಿ ನಾವು ಹೋಗಿ ನಿಂತರೆ ನಾವು ಕೂಡ ಅವ್ರ ಜೊತೆ ಬೆಳಿತೇವೆ ಅಂತ ಹೇಳುವ ಅರ್ಥ. ಇದನ್ನು ನಾವು ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಮುನ್ನಡಿಬೇಕು. ವಿಶ್ವಕರ್ಮ ಸಂಘ ನಾನು ಆಗ ಹೇಳಿದಾಗೆ ಜನರನ್ನು ಖಂಡಿತವಾಗ್ಲೂ ಯಾವತ್ತೂ ಪ್ರೀತಿಸ್ತದೆ, ವಸ್ತುಗಳನ್ನು ಪ್ರೀತಿಸುವುದಿಲ್ಲ. ನಿಟ್ಟೆ ಸಂಘ ವಸ್ತುಗಳನ್ನು ಉಪಯೋಗಿಸ್ಕೊಳ್ತದೆ, ಜನರನ್ನು ಪ್ರೀತಿಸ್ತದೆ ಅಂತ ಹೇಳ್ತಾ ನನ್ನ ಇಂದಿನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.